ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸೌಮ್ಯ, ನಿಧಾನಕ್ಕೆ, ಸ್ಪೀಡಾಗಿ ಅಂದ್ಬಿಟ್ಟು.
1.8 ಕೊಡ್ಬೋದು ನೀವು ಸಹನ.
ಸಹನ, ನಾನು ಕೇನ್ಸ್ ಟೆಕ್ನಾಲಜಿಯಲ್ಲಿ ವರ್ಕ್ ಮಾಡ್ತಾ ಇರೋದು. ಫಾರ್ಮ್ ಫಿಲ್ ಮಾಡಿಬಿಟ್ಟು ಬ್ಲಡ್ ಚೆಕ್ ಮಾಡಿಸ್ಕೊಂಡು ನಮ್ಗೆ ಯಾವ ಬ್ಲಡ್ ಗ್ರೂಪ್ ಅಂತ ನಾರ್ಮಲ್ ಆಗಿ ಬಂದರೆ ಆರಾಮಾಗಿ ಎಲ್ಲ ಕೋಪ್ರೇಟ್ ಮಾಡ್ತಾರೆ. ಬ್ಲಡ್ ತಗೊಂಡಾದ್ಮೇಲೆ ನಾರ್ಮಲ್ ಆಗಿದೆ, ಆರಾಮಾಗಿ. ಇಲ್ಲ ಸರ್, ಅದೆಲ್ಲ ನಾರ್ಮಲ್ ಆಗಿ ಪ್ರೊಫೆಷ್ನಲ್ ಆಗಿದ್ದಾರಲ್ವಾ, ಏನು ನೋವು ಆಗಲಿಲ್ಲ. ಇಲ್ಲ ಸರ್, ಇಲ್ಲ. ಹಾಂ, ಇದೇ ಫಸ್ಟ್ ಟೈಮ್ ಕೊಡ್ತಾ ಇರೋದು. 3 ಇಯರ್ಸಿಂದ ಕೊಡ್ಬೇಕು ಅನ್ಕೊಂಡಿದ್ದೆ, ಬಟ್ ನಮ್ಮ ಆಫೀಸಲ್ಲಿ ಇದೇ ಫಸ್ಟ್ ಟೈಮ್ ಕೊಡ್ತಾ ಇರೋದು. ಹಾಂ, ಇದೇ ಫಸ್ಟ್ ಟೈಮ್. ಖುಷಿ ಆಯಿತು. ಎಲ್ಲರೂ ಈ ಥರ ಕೊಡಬೇಕು. ನಾನು ಒಂದ್ಸತಿ ಕೊಡಬೇಕು ಅಂತಂದರೆ ಕೊಡಿ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಕರ್ಕೊಬಂದಿದ್ದೀನಿ. ಅವರು ಫಸ್ಟ್ ಟೈಮ್ ಅವರು ಕೊಡ್ತಾ ಇದ್ದಾರೆ. ಒಬ್ರಿಗೆ ಎಮರ್ಜೆನ್ಸಿ ಟೈಮಲ್ಲಿ ಬ್ಲಡ್ ಸಿಗಲ್ಲ. ಈ ಥರ ಎಲ್ಲ ಕೊಟ್ಟು ಸ್ಟೋರ್ ಮಾಡಿದರೆ ಎಮರ್ಜೆನ್ಸಿ ಟೈಮಲ್ಲಿ ಈ ಥರ ಎಲ್ಲ ಯೂಸ್ ಆಗುತ್ತೆ. ಸುಮ್ಮನೆ ಬೇರೆಯವ್ರನ್ನ ಎಮರ್ಜೆನ್ಸಿ ಕೇಳೋ ಬದಲು ಒಂದು ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾಗ ಎಮರ್ಜೆನ್ಸಿಗೆ ಯೂಸ್, ಎಲ್ಲರಿಗೂ ಯೂಸ್ ಆಗುತ್ತೆ. ಈ ಥರ ಕೊಡಿ, ಒಂದು ಕ್ಯಾಂಪ್ ಮಾಡಿ. ಏನಿಲ್ಲ, ಅವರು ಒಬ್ರು ಒಳ್ಳೇದಾಗುತ್ತೆ ಅಂದರೆ ಮಾಡು ಅಂತಲೇ ಹೇಳ್ತಾರೆ. ಅವ್ರೇನು ಬೈಲಿಲ್ಲ, ಕೊಡು ಪರವಾಗಿಲ್ಲ ಅಂತ. ಒಬ್ರು ಇಬ್ರಿಗೆ ಹೆಲ್ಪ್ ಆಗೋದಿದ್ರೆ ನಮ್ಮ ಹತ್ರ ಗೊತ್ತಾಗಿಲ್ಲ.
ನನ್ನ ಹೆಸರು ಮಾನಸ. ಬ್ಲಡ್ ಡೊನೇಷನ್ ಇದು ನಾನು ಫಸ್ಟ್ ಟೈಮ್ ಬ್ಲಡ್ ಡೊನೇಟ್ ಮಾಡಿರೋದು. ಬ್ಲಡ್ ಡೊನೇಟ್ ಏನಕ್ಕೆ ಮಾಡಿದೆ ಅಂತ ಅಂದರೆ, ಬಾಡಿಯಲ್ಲಿರೋ ಬ್ಲಡ್ ಮತ್ತೆ ಹೊಸದಾಗಿ ಕ್ರಿಯೇಟ್ ಆಗಲಿ ಅಂತ ಬ್ಲಡ್ ಡೊನೇಟ್ ಮಾಡಿದ್ದೇನೆ. And this is first time ಅಲ್ವಾ, ಸೊ it will be ನನ್ನ ಬಾಡಿಗೆ ಮತ್ತು ನನ್ನ ಹೆಲ್ತ್ಗೆ ಮುಂದೆ ಯೂಸ್ಫುಲ್ ಆಗುತ್ತೆ ಅನ್ನೋದಕ್ಕೆ ನಾನು ಬ್ಲಡ್ ಡೊನೇಟ್ ಮಾಡಿದ್ದೆ. ನನ್ನ ಫ್ರೆಂಡ್ಸ್ಗೆ ಮತ್ತು everyone who is seeing this, ಎಲ್ಲರೂ ಬ್ಲಡ್ ಡೊನೇಟ್ ಮಾಡಿ. ಬ್ಲಡ್ ಡೊನೇಟ್ ಮಾಡೋದ್ರಿಂದ ನಮ್ಮಿಂದ ಬೇರೆಯವ್ರಿಗೆ ಉಪಯೋಗ ಕೂಡ ಆಗುತ್ತೆ, and also at the same time ನಮ್ಮ ಬಾಡಿಗೆ, ನಮ್ಮ ಹೆಲ್ತ್ ಕೂಡ ಇಂಪಾರ್ಟೆಂಟ್. ಫೌಂಡರ್ಸ್ ಡೇ ಇರೋದ್ರಿಂದ, on the occasion of the Founders Day in Kaynes Technology, so this is the, so ಅದಕ್ಕೋಸ್ಕರ ನಾವು ಬ್ಲಡ್ ಡೊನೇಟ್ ಕ್ಯಾಂಪ್ ಇಟ್ಕೊಂಡಿಲ್ಲ ಸರ್.